ಇರಲಿ, ನಡ್ರಿ ನಡೀರಿ. ಇವಾಗ ಯಾವ ಊರಿದು
ಸಿರ್ಸಿ.
ಕಾಣಿಸ್ತಿಲ್ಲ, ಇರಿ ಒಂದ್ಸಲ. ಹ್ಞೂ ಇರಿ ಇರಿ ಇರಿ,
ಇರಿ.
ನಡ್ರಿ. ಎರಡು ಎರಡೂವರೆ. ಇವಾಗ ಇಲ್ಲಿಂದ ಮುಗಿಸ್ಕೊಂಡು ಮೂರು ಗಂಟೆ ಮೂರುವರೆ ಆಗುತ್ತೆ ಇಲ್ಲಿ ಮುಗಿಯೋಕ್ಕೆ. ಮೂರುವರೆ ಆಯಿತು ಅಂದರೆ ನಾವು ಇಲ್ಲಿಂದ ಹಾನಗಲ್ಲಿಗೆ ಹೋಗೋಕೆ ಎಷ್ಟೊತ್ತಾಗುತ್ತೆ?
ನನಗಲ್ಲಿ ಹೋಗ್ಲಿಕ್ಕೆ ನಾಲ್ಕೂವರೆ ಐದು ಗಂಟೆ.
ನಾಲ್ಕೂವರೆ ಐದು ಗಂಟೆನೇ ಆಗುತ್ತೆ, ಐದು ಗಂಟೆ ಆಗುತ್ತೆ.
ಹೌದು ನೋಡಿ.
ಏನು ಸ್ವಾಮಿ?
ರನ್ನಿಂಗ್ ಮಾಡ್ತದೆ.
ಹಾಂ, ಅಯ್ಯಯ್ಯೋ ಸ್ವಾಮಿ, ಎಷ್ಟು ದಿನ ಆಯಿತು ಬರೀ ಹಿಂಗೆ ಹೋಗ್ತಾ ಇದ್ದೀನಲ್ಲ ನಾನು. ನೋಡ್ರಿ ನೋಡ್ರಿ, ಸ್ವಲ್ಪ ಸರ್ವಿಸಿ ಒಂದು ನಿಮಿಷ ರೀ. ಇರಿ, ಏನಾಗಿದೆ ಸ್ವಾಮಿ?
ಹಾಂ, ಪಂಚರ್ ಪಂಚರ್ ಆಗಿ.
ಏನಾಗಿದೆ? ಪಂಚರ್ ಇದಾ? ನೀರು ಕುಡಿತೀರಾ?
ಇಲ್ಲ, ಆಯ್ತು.
ನೀರು ಕುಡಿ, ತುಳು ಕುಡೀರಿ. ಇದಾರ ಪ್ಯಾಸೆಂಜರ್ ಇದ್ದಾರಾ?
ಇಲ್ಲ ಇಲ್ಲ ಇಲ್ಲ.
ಏನು ತೊಂದರೆ ಇಲ್ಲಲ್ವಾ? ಆಯ್ತು ನಡ್ರಿ. ಹೇಳಿದ್ದು ಒಂದೇ, ಅಲ್ಲಿ ಎಲ್ಲ ನನ್ನ ತಾಯಂದಿರು ಬರ್ತಾ ಇದ್ದಾರೆ. ಅಲ್ಲ, ನಾನು ಒಂದೇ ಒಂದು ಹೇಳಿದೆ, ನನ್ನ ತಾಯಂದಿರು ಬರ್ತಾ ಇದ್ದಾರೆ, ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಂದಿರು ಒಂದು ಸುಮಾರು ಜನ ಬರ್ತಾ ಇದ್ದಾರೆ.
ಹಾಂ.
ಅಂಥವ್ರಿಗೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಸು, ಅವ್ರನ್ನ ನೋಡ್ಕೋ, ನಾನು ಬರ್ತೀನಿ ಅಂತ ಒಂದು ಮಾತು ಹೇಳಿದ್ದಕ್ಕೆ ನನ್ನ ಮಾತು ಮೀರಲಿಲ್ಲ. ಅವ್ರು ಎಷ್ಟಾದರೂ ಬರಲಿ ಅಪ್ಪಾಜಿ, ನಾನು ಮಾಡಿಸ್ತೀನಿ ಅಂತ ಒಂದು ಮಾತು ಹೇಳಿದೆಲ್ಲ,
ಹ್ಞೂನ್ಪ.
ಅದು ನನಗೆ ಭಾಳ ಖುಷಿ ಆಯಿತು. ಅವ್ರನ್ನ ಏನೂ ಕೊರತೆ ಇಲ್ದ ನೀನು ಅವ್ರನ್ನ ನೋಡ್ಕೊಂಡಲ್ಲ. ನೋಡಿ, ಇವಾಗೂ ಹೋಗ್ತಾ ಇದ್ದೀನಿ, ರೋಡೇ ಸರಿ ಇಲ್ಲ, ಸಿರ್ಸಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ರಾತ್ರಿ ಒಂದು ಗಂಟೆ ಆಯ್ತು ಇವಾಗ.
ಹ್ಞೂನ್ಪ, ಅದ ಅದ ಅದಕ್ಕ ಫೋನ್ ಹಚ್ಚಿದ್ಪ, ಎಲ್ಲಿದ್ದೀರ ಅಂತ.
ಅದಕ್ಕೆ ಅದಕ್ಕೆ ಹುಬ್ಳಿಯಲ್ಲಿ ಪಾಪ ಎಲ್ಲರೂ ಕಾಯ್ತಾ ಇದ್ದಾರಲ್ವ, ಅವ್ರ ಮನಸ್ಸು ನೋವು ಮಾಡಬಾರ್ದಲ್ವ.
ಹ್ಞೂನ್ಪ, ಹ್ಞೂನ್ಪ, ಹ್ಞೂ.
ಹ್ಞೂ ಅದಕ್ಕೋಸ್ಕರ ಇವಾಗ ನಿಮ್ಗೆ ಹೆಂಗೆ ಅನುಗ್ರಹ ಆಗಿದೆ ಹಂಗೆ ಅವ್ರಿಗೂ ಅನುಗ್ರಹ ಆಗಬೇಕು, ಅದೇ ನನ್ನ ಆಸೆ.
ಹೌದಪ್ಪ.
ಅದಕ್ಕೆ ಇವಾಗ ಸಿರ್ಸಿಗೆ ಹತ್ತಿರದಲ್ಲಿದ್ದೀವಿ, ಸಿರ್ಸಿ ಇದನ್ನು ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟು ಯಾವ ಊರದು? ಹಾಂ,
ಹಾಂ ಹಾಂ.
ಹಾನಗಲ್.
ಹಾನಗಲ್. ಹಾನಗಲ್ಗೆ ಹೋಗ್ತೀನಿ. ಹಾನಗಲ್ ಆದಮೇಲೆ ಕಾರವಾರಕ್ಕೆ ಹೋಗ್ತೀನಿ.
ಹ್ಞೂ.
ಕಾರವಾರದಲ್ಲಿ ಮುಗಿಸ್ಕೊಂಡು ಶಿವಮೊಗ್ಗ, ಶಿವಮೊಗ್ಗದಿಂದ ಚಿತ್ರದುರ್ಗ.
ಹ್ಞೂ.
ಇವತ್ತು ಡೇಟ್ ಎಷ್ಟು ಇವತ್ತು? ಒಂದು ಎರಡು ಎರಡು ಅಲ್ವಾ?
ಎರಡು ಎರಡು ಇವತ್ತು.
ಹಾಂ, ಇವತ್ತು ಎರಡು
ಹ್ಞೂನ್ಪ.
ಎರಡು. ನಾಳೆ ಮೂರನೇ ತಾರೀಕಿಗೆ ಹೋಗ್ತೀನಿ. ಎಲ್ಲಿಗೆ? ಕಾರವಾರಕ್ಕೆ.
ಹ್ಞೂ.
ಹಾಂ, ಮುಗಿಸ್ಕೊಂಡು ಹೋಗ್ತೀನಿ ಸ್ವಾಮಿ. ಒಟ್ಟಿನಲ್ಲಿ ನನಗೆ ನೂರ ಎಂಟು ಮನೆ ಕಂಪ್ಲೀಟ್ ಆಗಬೇಕು ಅಷ್ಟೇ. ನನ್ನ ಮೈಂಡಲ್ಲಿರೋದು ನೂರ ಎಂಟು ಮನೆ ಆಗಬೇಕು.
ಹಲೋ.
ಹಲೋ ಹಲೋ,
ಹಲೋ, ಹ್ಞೂನ್ಪ.
ಹಾಂ, ಅದಕ್ಕೆ ನೂರ ಎಂಟು ಮನೆ ಕಂಪ್ಲೀಟ್ ಆಗಬೇಕು ಅಷ್ಟೇ. ಆಗತ್ತೆ ತೊಗೊಳ್ಳಿ. ಹಾಂ,
ಅಪ್ಪ, ನಮ್ಮ ಮನೆಯ ಸ್ವಲ್ಪ ಮಾತಾಡ್ತೀನಿ.
ಕೊಡಿ ಕೊಡಿ ಕೊಡಿ.
ಹಾಂ.
ಜೈ ಶ್ರೀರಾಮ್ ಗುರುಜಿ.
ಜೈ ಶ್ರೀರಾಮ್ ತಾಯಿ.
ಗುರುಜಿ, ನೀವು ಸರಿಯಾಗಿ ನಮ್ ಜೊತೆ ನಮ್ಮ ಊಟನ ಮಾಡಿಲ್ಲ ನೀವು ಜಾಸ್ತಿ.
ಇರ್ಲಿ ಇರ್ಲಿ. ಅಯ್ಯೋ ನನ್ನ ತಾಯಿ, ಹದಿನಾಲ್ಕು ಮನೆ ಊಟ ಆಗಿದೆ ಅಮ್ಮ ತಾಯಿ ಅವತ್ತು. ಹದಿನಾಲ್ಕು ಮನೆ, ಹದಿನಾಲ್ಕು ಹೋಳಿಗೆ ತಾಯಿ ಆಗಿರೋದು ನನಗೆ ಊಟ. ನಿಮ್ಮ ಮನೆಗೆ ಬಂದಾಗ ರಾತ್ರಿ ಎಷ್ಟು ಗಂಟೆ ಆಗಿತ್ತು?
ಹಾ,
ಹಾಂ, ಅದಕ್ಕೆ ಅಮ್ಮ ಎರಡು ಗಂಟೆಗೆ ಬಂದಿದ್ದೀನಲ್ಲಮ್ಮ ಹುಬ್ಳಿಗೆ.
ಲೇಟ್ ಆಗಿತ್ರಿ.
ಅಲ್ಲಿ ಬಂದು ಅವರು ವಿದ್ಯಾನ ದಿವ್ಯಾಶ್ರೀ ಅವ್ರ ಮನೆಗೆ ಹೋಗಿ ಎರಡೂವರೆ ಮೂರು ಗಂಟೆ ಆಗಿತ್ತು.
ಹ್ಮ್. ಹ್ಮ್.
ಅಲ್ಲೇ ಊಟ ಮಾಡ್ಕೊಂಡು ಮತ್ತೆ ರಿಟರ್ನು.
ಹ್ಮ್.
ಅವರು ಪ್ರೀತಿಯಿಂದ ಅಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ, ಗುರುಜಿ ನಮ್ಮ ಮನೆಗೆ ನೀವು ಬರಲೇಬೇಕು ಅಂತೇಳಿ. ಅವ್ರ ಮನೆ ಮುಗಿಸ್ಕೊಂಡು ಮತ್ತೆ ರಿಟರ್ನು ಎಲ್ಲಿಗೆ ಹೋದ್ವಿ? ಯಾವ ಊರದು? ಆರ್ಮಿಯವರು ಆರ್ಮಿಯವ್ರ ಮನೆಗೆ ಹೋದ್ವಿಲ್ಲ,
ಕಲಘಟಗಿ.
ಕಲಘಟಗಿ. ಕಲಘಟಗಿಗೆ ಹೋಗಿ ಬಂದ್ವಿ.
ಹಾ.
ಕಲಘಟಗಿಯಲ್ಲಿ ಮುಗಿಸ್ಕೊಂಡು ನಾಲ್ಕು ಗಂಟೆ ಆಯಿತು ಅವ್ರ ಮನೆಗೆ ಹೋದಾಗ. ನಾಲ್ಕು ಅಲ್ಲಿ ಹೋಗಿ ಪೂಜೆ ಮಾಡಿ ಐದು ಗಂಟೆ ಆಯಿತು. ಐದು ಗಂಟೆಗೆ ಮತ್ತೆ ಊಟ, ಐದು ಗಂಟೆಗೆ ಊಟ ಮಾಡಿದ್ದೀನಿ ಅವ್ರ ಮನೇಲಿ ನಾನು.
ಹಾ ಗುರುಗಳೇ.
ಬೆಳಗಿನ ಜಾವದಲ್ಲಿ ಐದು ಗಂಟೆಗೆ ಮತ್ತೆ ಅವ್ರ ಮನೇಲಿ ಐದು ಗಂಟೆಗೆ ಊಟ ಮಾಡಿ ಹಾಗೆ ಮಲ್ಕೊಂಡು ಬೆಳಗಾಯಿತು, ಮಲ್ಕೊಂಡ್ವಿ. ಮತ್ತೆ ಅಲ್ಲಿ ಒಂದು ನಾಲ್ಕು ಅವರ್ ಮಲಗಿದ್ವಿ ಅಷ್ಟೇ. ನಾಲ್ಕು ಅವರ್ ಮಲಗಿದ ಮೇಲೆ ಅವರು, ಇಲ್ಲ ಅಪ್ಪಾಜಿ ನಾವು ನಿಮಗೆ ಮಸಾಜ್ ಮಾಡ್ತೀವಿ, ಅದನ್ನು ಮಾಡ್ತೀವಿ ಅಂತ ಹೇಳಿ ಅವ್ರು ಕೂಡ ನನ್ನನ್ನು ತುಂಬ ಇದನ್ನು ಮಾಡಿದರು.
ಹಾ.
ಪ್ರೀತಿ ವಿಶ್ವಾಸ ಅವ್ರ ಮಗನಕ್ಕಿಂತ ಹೆಚ್ಚಾಗಿ ನೋಡಿಕೊಂಡ್ರು.
ಹಾ ಗುರುಗಳೇ.
ಅದಕ್ಕೆ ತಾಯಿ ಇರಲಿ. ಹೇಳಮ್ಮ, ಮತ್ತೇನು ಸಮಾಚಾರ?
ನಿಮ್ಗೆ ಮಲ್ಕೊಳಕ್ ಟೈಮೇ ಇಲ್ಲ ನಿಮ್ಗೆ, ಅದೇ ಯೋಚನೆ ಮಾಡ್ತಿದ್ವಿ.
ಮಲ್ಕೊಳ್ಳೋಕ್ಕೆ ಟೈಮೇ ಇಲ್ಲಮ್ಮ, ಏನು ಮಾಡಲಿ ತಾಯಿ? ಹಾಂ
ಅದೇ ಯೋಚನೆ ಮಾಡ್ತಿದ್ವಿ ನಾವು.
ಹಾಂ, ಇರಲಿ ಇರಲಿ, ಎಲ್ಲ ರಾಯರಿಚ್ಛೆ, ಏನೂ ಇಲ್ಲ. ಹಾಂ, ಒಳ್ಳೇದಾಗತ್ತೆ.
ಹಾ ಗುರುಗಳೇ.
ಆಯ್ತಮ್ಮ, ನಿಮ್ಮ ಮನೆಗೆ ಬರ್ತಾ ಇನ್ನೊಂದು ಸಲ ಒಂದು ಇನ್ನೂ ಎರಡು ಹೋಳಿಗೆ ಎಕ್ಸ್ಟ್ರಾ ಕೊಡಮ್ಮ, ನಾ ಬಂದಾಗ, ಇನ್ನೊಂದು ಸತಿ ಬಂದಾಗ.
ಯಾವಾಗ ಬರ್ತೀರಿ? ನಾವ್ ಸಪ್ರೇಟ್ ಒಬ್ರೇ ಬರ್ಬೇಕು ನಮ್ ಮನೆಗೆ.
ಆಯ್ತಮ್ಮ ತಾಯಿ, ಬರೋಣಮ್ಮ ಬರೋಣ. ನೋಡಿ ರೋಡ್ ಸರಿ ಇಲ್ಲ, ಇಲ್ಲಿ ಸಿರ್ಸಿ ರೋಡಲ್ಲಿ ಇದ್ದೀನಿ ತಾಯಿ.
ಹಾ ಗುರುಗಳೇ.
ಹಾಂ, ಬರ್ತೀನಿ ತಗೊಳಮ್ಮ, ಚಿಂತೆ ಮಾಡಬೇಡ. ಆನಂದ್ ತಾಯಿ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಜೈ ಜೈ ಶ್ರೀರಾಮ್ ಅಂತ ಹೇಳ್ತಾ ಇರಿ, ರಾಯರಿದ್ದಾರೆ ಅಂತ ಹೇಳ್ತಾ ಇರಿ.
ಹಾ ಗುರುಗಳೇ. ಹಾ ಗುರು ಹಾ ಗುರುಗಳೇ.
ಖಂಡಿತ ನಿಮಗೂ ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗತ್ತೆ. ನಮ್ಮ ಆಯುಷ್, ಜೈ ಶ್ರೀರಾಮ್ ಅಂದರೆ ನಮ್ಮ ಆಯುಷ್ದು ಆಯುಷ್ ಹೆಚ್ಚಾಗುತ್ತೆ.
ಹಾ ಗುರುಗಳೇ, ಜೈ ಶ್ರೀರಾಮ್ ಅಂತ.
ಹಾಂ, ನಾವು ಹಲೋ ಅಂದರೆ ಸಾವ್ದು ಹತ್ರ ಬರುತ್ತೆ, ಹಲೋ ಅನ್ನೋದು ಬೇಡ, ಜೈ ಶ್ರೀರಾಮ್ ಅನ್ನೋಣ.
ಹಾ ಗುರುಗಳೇ.
ಆಯಿತು, ಜೈ ಶ್ರೀರಾಮ್ ತಾಯಿ.
ಶ್ರೀರಾಮ್ ಗುರು.
ಯಾಕಮ್ಮ?
ಅವರು ನಿಮ್ಮ ಭಕ್ತರು ಜಾಸ್ತಿ ಆದ್ರೆ ನಮ್ಮನ್ನ ಮರಿತಾರನಂತ.
ಆ
ಭಕ್ತರು ಜಾಸ್ತಿ ಹಾಕೊಂತ ಹೋಗ್ತಾರ, ನಮ್ಮನ್ನ ಎಲ್ಲಿ ಮರಿತಾರ ಅನ್ನಕತ್ತಾಳ್ರಿ.
ಭಕ್ತರು ಜಾಸ್ತಿ ಆದರೆ ಮರಿತೀನಿ ನಾನು.
ಆಕಿ ಮನಸ್ಸಿನಾಗ ಐತಿ, ನಾವು ಮರೆಯಂಗಿಲ್ಲ ಅವ್ರು ಯಾವತ್ತು ಅಂತ ಹೇಳ್ತಾ ಇದೀವಪ್ಪ ಅದಕ್ಕೆ.
ನಾನು ಯಾವಾಗಲೂ ಒಂದೇ ರೀತಿ ಇರ್ತೀನಿ ತಾಯಿ. ನನಗೆ ಅದೇ ನೆಲ ಬೇಕು, ಅದೇ ಊಟ ಬೇಕು.
ಹಾಪ.
ನನಗೆ ಶ್ರೀಮಂತಿಕೆ ಅನ್ನೋದು ಬೇಡ ನನಗೆ.
ಆಯ್ತಪ್ಪ, ಆಯ್ತು.
ನಾನು ನೆಲದಲ್ಲಿ ಕುಂದ್ರಕ್ಕೂ ರೆಡಿ, ಫುಟ್ಪಾತ್ ಮೇಲೆ ಕುತ್ಕೊಳ್ಳೋಕ್ಕೂ ರೆಡಿ, ಅಥವಾ ಎಲ್ಲಿ ಊಟ ಕೊಟ್ಟು ಹಾಕಿದ್ರು ನಾವು ಊಟ ಮಾಡೋದಕ್ಕೆ ರೆಡಿ. ಬಟ್ ನನ್ನ ತಂದೆ ತಾಯಿನ ಯಾರಾದರೂ ಮರೆಯೋಕ್ಕಾಗತ್ತೇನು?
ಹಾ ಗುರುಗಳೇ.
ಇಲ್ಲಪ್ಪ, ಆಯ್ತು.
ಆ ನೀನೇ ನನ್ನ ತಾಯಿಯಮ್ಮ, ನನ್ನ ತಾಯಿ ರೂಪದಲ್ಲಿ ನೀನು ಬಂದಿದ್ದೆ, ನಿನ್ನನ್ನು ಹೆಂಗಮ್ಮ ಮರೀಲಿ ನಾನು?
ಅದೇ.
ಎಲ್ಲರಿಗೂ ಒಂದೇ ರೂಪದಲ್ಲಿ ನೋಡ್ಕೊಂಡು ಹೋಗುವಂಥ ಸಾಮಾನ್ಯ ಏಕಾಏಕ ವ್ಯಕ್ತಿ ಅಂದ್ರೆ ನೀನೇ ಅಂತಂದು ರಾಯರು ತಿಳಿಸ್ಕೊಟ್ಬಿಟ್ಟಿದ್ದಾರೆ.
ಆಯ್ತಪ್ಪ, ಆಯ್ತು.
ಹಾಂ,
ಆಕೆ ಅವಾಗಿಂದ ಅದನ್ನ ಶ- ಹೇಳಿ ಚಿಂತೆ ಮಾಡಿ ಅದಿಲ್ಲಪ್ಪ.
ಚಿಂತಿಸಬೇಡ. ನಾನು ಯಾ ಎಷ್ಟೇ ಏನೇ ಆದರೂ ನಾನು ನನ್ನ ತಾಯಿ ತಾಯಿನೇ, ಹೌದಾ? ನೀವೇ ನನ್ನ ತಾಯಿ ಅಂದಮೇಲೆ ನಾನು ನಿಮ್ಮನ್ನು ಮರಿತೀನೇನಮ್ಮ?
ಅದಕ್ಕ ನೀವು ಸ್ವಲ್ಪ ಅದಕ್ಕ ಹಚ್ಚಿನಪ್ಪ. ಈಗ ರಾತ್ರಿ ಮತ್ತೆ ಫ್ರೀ ಇರ್ತಿರಲ್ಲ, ಅದಕ್ಕ ಹಚ್ಚನಂತ ಮತ್ತೆ.
ಇರಲಿ ಇರಲಿ, ಒಳ್ಳೇದಾಗಲಿ. ಬಟ್ ನನಗೆ ಟೈಮ್ ಇಲ್ಲ. ನೋಡಿದ್ರಲ್ಲ, ಒಬ್ಬೊಬ್ಬರ ಮನೇಲಿ ಎಷ್ಟೆಷ್ಟು ಬೇಗ ಬೇಗ ಬರ್ತಾ ಇದ್ದೀನಿ ನಾನು.
ಹಾ ಗುರುಜಿ.
ಅದಕ್ಕೆ ಆಮ
ಶುಗರ್ ಕಡಿಮೆ ಆಗ್ಬಿಡ್ಬೇಕು ಗುರುಗಳೇ, ನಮ್ಗೆ ಬಾಳ ತ್ರಾಸ ಆಗ್ಬಿಟ್ಟೈತಿ ಈಗ.
ಏನಮ್ಮ
ಶುಗರ್ ಅಪ್ಪ, ಶುಗರ್ ಅದು ನೀವು ಇದು ನೀವು ಮಂತ್ರಿಸಿ ಕೊಟ್ಟಲ್ಲಪ್ಪ ನೀರ್, ಅದನ್ನ ಕೊಟ್ಟಿನಪ್ಪ.
ಈ ಇವತ್ತು ನೋಡಿ, ಇವಾಗ ಶುಗರ್ ಕಮ್ಮಿ ಆಗುತ್ತೆ, ಚಿಂತಿಸಬೇಡ. ಇವಾಗ ಏನಿಲ್ಲ, ನನ್ನ ಕಾರಲ್ಲಿ ಒಬ್ರು ಬರ್ತಾ ಇದ್ದಾರೆ ನೋಡಿ.
ಹಾ
ಇವ್ರು ನೋಡಿ, ಈ ವ್ಯಕ್ತಿದು ಶುಗರ್ ಎಷ್ಟಿತ್ತು, I B P ಇದು ಶುಗರು ಎಲ್ಲ ಜಾಸ್ತಿ ಇತ್ತು, ಅದೆಲ್ಲ ಕಮ್ಮಿ ಆಯಿತು. ಅದೇ ವ್ಯಕ್ತಿನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಪವಾಡ ಆಯಿತು, ನನಗೆ ಪವಾಡ ಆಯಿತು ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಗುರುಜಿ.
ಹಾಂ, ನಿಮ್ಗೆ ಪವಾಡ ಆಯ್ತಲ್ಲ ಸ್ವಾಮಿ?
ಹೌದು ಗುರುಜಿ, ಹೌದು ಗುರುಜಿ.
ಹಾಂ, ಎಲ್ಲ ಟ್ಯಾಬ್ಲೆಟ್ ಬಿಟ್ಬಿಟ್ಟಿದ್ದಾರೆ ಅವರು.
ಟ್ಯಾಬ್ಲೆಟೇ ಬಿಟ್ಟದ್ದು, ಹೌದು ಗುರುಜಿ.
ಇಲ್ಲಪ್ಪ,
ಅದಕ್ಕೆ ನಿಮ್ಮದು ಆಗುತ್ತೆ. ಇವತ್ತೇನು ನಾನು ಕೊಟ್ಟಿದ್ದೀನಲ್ಲ, ಅದನ್ನ ತಗೊಳ್ಳಮ್ಮ ನೀನು.
ಅದಪ್ಪ ಕೊಟ್ಟಿನಪ್ಪ, ಈಗ ಬಂದ ತಕ್ಷಣ ಕೊಟ್ಟ.
ಅದನ್ನ ತಗೋ, ಅದನ್ನ ತೊಗೊಂಡ್ರೆ ಸಾಕು. ನಿಮ್ಮಲ್ಲಿ ಆಭರಣಗಳು ಕೇಳಲ್ಲ, ದುಡ್ಡು ಕೇಳಲ್ಲ, ಏನು ನಿಮ್ಮನ್ನ ಭಕ್ತಿ ಮಾತ್ರ ಕೇಳ್ತಾರೆ. ಆ ಭಕ್ತಿ ಮಾತ್ರ ಕೊಡು. ಆದ್ರೆ ಇವತ್ತು ಎಷ್ಟು ಜನಗಳಿಗೆ ನೀನು ಊಟ ಹಾಕಿದ್ದಿಲ್ಲ, ಅಷ್ಟು ಕೋಟಿ ಸಂಪಾದನೆ ಮಾಡಿಬಿಟ್ಟು ಇವತ್ತು ನೀನು.
ಹೌದು ಗುರುಜಿ. ಆಮೇಲೆ ನಮ್ ತಾಯಿಯವ್ರು ಅಡ್ಮಿಟ್ ಇದ್ರು ಗುರುಜಿ ಕೆ ಎಂ ಸಿ ಒಳಗ.
ಹ್ಞೂ ಹ್ಞೂ
ಅಡ್ಮಿಟ್ ಇದ್ರು, ಅವ್ರು ನೋಡ್ಕೊಂತ ನಾವ್ ಇಲ್ಲಿ ಬಂದ್ ಅಡಿಗೆ ಎಲ್ಲಾ ಮಾಡೇವಿ ಗುರುಜಿ ನನ್ನ.
ಅಯ್ಯಯ್ಯೋ, ನನ್ನ ತಾಯಿ, ನಿಮ್ಮ ಹಾಸ್ಪಿಟ್ಲಲ್ಲಿ ನಿಮ್ಮ ತಾಯಿ ಇದ್ರೇನಮ್ಮ?
ಹಾ ಗುರುಜಿ.
ಅವ್ರು ನೋಡ್ಕೊಂಡು ಬಂದು ನೀನು ಅಲ್ಲೇ ಮೂವತ್ತೈದು ಜನಕ್ಕೆ ಅಡುಗೆ ಮಾಡಿದೇನಮ್ಮ?
ಹಾ ಗುರುಜಿ, ನಾಲ್ಕ್ ಗಂಟೆ ನಾಲ್ಕೂವರೆಗೆ ಬಂದ್ ಅಡಿಗೆ ಸ್ಟಾರ್ಟ್ ಮಾಡಿದ್ರು ನಾನು ನಮ್ಮ ಮನೆಯವ್ರಿ.
ಯಾಕೆ ನನಗೆ ಹೇಳಿಲ್ಲ ಇದನ್ನು ನೀವು?
ಮತ್ತೆ ಎಲ್ಲಿ ಬೇಜಾರ್ ಮಾಡ್ಕೊಂತ ಹೇಳಿಲ್ಲ ಗುರುಜಿ ನಿಮ್ಗೆ ನಾವು. ಅವ್ರಿಗೆ ಬಿ ಪಿ ಜಾಸ್ತಿ ಆಗಿ ಅಡ್ಮಿಟ್ ಇದ್ರು ಗುರುಜಿ.
ಹ್ಞೂ,
ಮೊನ್ನೆ ಗುರುವಾರದಿಂದ ಅಡ್ಮಿಟ್ ಇದ್ರಿ ಅವ್ರು. ಅವ್ರಿಗೆ ಅಲ್ಲಿ ಹೋಗಿ ಅವ್ರನ್ನ ಕಡೆ ನೋಡ್ಕೋಬೇಕಂದ್ರ ನಮ್ಗ ಆಗ್ಲಿಲ್ಲ. ಇಲ್ಲಿ ಬಂದ್ ಅಡಿಗೆ ಮಾಡ್ಬೇಕನ್ನೋ ಚಿಂತಿನು. ನೀವ್ ಕರೆಕ್ಟ್ ಟೈಮಿಗೆ ನಮಗ್ ಬಂದ್ರಿ, ನಾವ್ ಬೆಳಗ್ಗೆ ಬಂದ್ ನಮ್ಗ್ ಆಗ್ತಿದ್ದಿಲ್ಲ. ಹೆಂಗ್ ಮಾಡೋದ್ ಗುರುಜಿಗೆ ಅಡಿಗೆ ಅಂತ ಬಾಳ ಯೋಚನೆ ಮಾಡಿದ್ವಿ ನಾವು.
ಅದಕ್ಕೆ ತಪ್ಪಿಸಿದ್ದಾರೆ ರಾಯರು. ನಾನು ಬೆಳಗ್ಗೆ ಬಂದಿದ್ರೆ ನೀವು ಹಾಸ್ಪಿಟ್ಲಲ್ಲಿ ಇದ್ರಿ.
ಹಾ ಗುರುಜಿ, ಅದ ಅನ್ಕೊಂಡೆ ನಾನು, ಎಷ್ಟು ಬೇಡ್ಕೊಂಡೆ ನಾನು ಅವ್ರನ್ನ ಸಾಯಂಕಾಲನ ಬರಂಗ್ ಮಾಡಪ್ಪ ತಂದೆ ಅಂತ ಹೇಳಿ.
ನೀನು ಸಾಯಂಕಾಲ ಬರುವಂಗೆ ಮಾಡಪ್ಪ, ನನ್ನ ತಾಯಿ ಅಡ್ಮಿಟ್ ಆಗಿದ್ದಾರೆ, ದಯವಿಟ್ಟು ನಿನ್ನ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ, ನನ್ನ ತಾಯಿ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿ ಎಷ್ಟೋ ಜನಗಳು ಜನಸಾಗರ ಆಗಿ ಬಂದಿದ್ದಾರೆ, ಅವ್ರಿಗೆ ಅಡುಗೆ ಮಾಡಬೇಕು, ನನಗೆ ತಾಯಿ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಗುರುಗಳನ್ನ ಬರೋದಕ್ಕೆ ಸಂಜೆ ಬರೋಕ್ಕಂತ ನೀ ಹೇಳಂದ್ರೆ ನಾನು ನಿನ್ನ ಮನೆಗೆ ಮಿಡ್ ನೈಟು ರಾತ್ರಿ ಎರಡು ಗಂಟೆಗೆ ಬಂದಿದ್ದೀನಿ.
ಹಾ ಗುರುಜಿ. ಹಾ ಅದ ಗುರುಜಿ, ಅದ ಬೇಡ್ಕೊಂಡ್ರಿ ಬಂದ್ ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿವ್ರಿ ನಾವ್ ಅಡಿಗೆ, ನಾನು ನಮ್ಮ ಮನೆಯವ್ರಿ. ಯಾರು ಕರೆ ಯಾರನ್ನೂ ಕರ್ದಿಲ್ರಿ ನಾವು. ಹ್ಮ್.
ಮೂವತ್ತೈದು ಜನಕ್ಕೆ ರೆಡಿ ಮಾಡಿದೆಯಲ್ಲಮ್ಮ ನೀನು, ಗ್ರೇಟ್ ಹೋಗಮ್ಮ ತಾಯಿ. ಪುಣ್ಯ ನನ್ನ ಮನಸ್ಸು ಗೆದ್ದು ಬಿಟ್ಟು ಹೋಗಮ್ಮ ತಾಯಿ ನೀನು.
ಅದೇ ಸಾಕು ಸರ್, ನಿಮ್ಮ ಆಶೀರ್ವಾದ ಒಂದ್ ಇದ್ರೆ ಸಾಕು ಸರ್ ಗುರುಜಿ ನಮಗೆ.
ಇಲ್ಲಮ್ಮ, ಸತ್ಯವಾಗ್ಲೂ ಹೇಳ್ತಾ ಇದೀನಿ ತಾಯಿ, ನನ್ನ ಮನಸ್ಸು ಗೆದ್ದು ಬಿಟ್ಟಿ ತಾಯಿ. ನಂದು ಒಂದೇ ಅಲ್ಲ ತಾಯಿ ನೀನು ಗೆದ್ದಿರೋದು, ಗುರು ರಾಘವೇಂದ್ರ ಸ್ವಾಮಿಯವರ ಮನಸ್ಸನ್ನೇ ಗೆದ್ದು ಬಿಟ್ಟಿದೆ ತಾಯಿ ನೀನು.
ಹಾ ಹಾ ಗುರುಜಿ.
ಅಯ್ಯೋ ನನ್ನ ತಾಯಿ, ಇವಾಗ ಹೇಗಿದಾರಮ್ಮ ನಿಮ್ಮ ತಾಯಿ?
ಕರ್ಕೊಂಬಂದೀವಪ್ಪ, ಡಿಸ್ಚಾರ್ಜ್ ಮಾಡಿ.
ಡಿಸ್ಚಾರ್ಜ್ ಮಾಡ್ಸ್ಕೊಂಡ್ ಕರ್ಕೊಂಡ್ ಬಂದೀವ್ರಿ.
ಕರ್ಕೊಂಬಂದ್ರಾ?
ಹಾ ಗುರುಜಿ.
ಅಯ್ಯಯ್ಯೋ,
ಅವ್ರನ್ನ ಭೇಟಿ ಮಾಡಿಸ್ಬೇಕಂತ ಬಾಳ ಐತ್ರಿ ನಮ್ಗ್ ಲಘು ಡಿಸ್ಚಾರ್ಜ್ ಮಾ ಅವ್ರ ಡಿಸ್ಚಾರ್ಜ್ ಆಗ್.
ನೀನು ಒಂದು ಮಾತು ನನಗೆ ಹೇಳಿದ್ರೆ ನಾನು ಭೇಟಿ ಆಗ್ತಿದ್ನಲ್ಲಮ್ಮ ತಾಯಿ. ಹಾಂ,
ಹೌದು ಗುರುಜಿ.
ಇಲ್ಲ.
ಅಂಥವ್ರು ನಾನು ಭೇಟಿ ಆಗ್ತಿದ್ನಲ್ಲಮ್ಮ. ಒಂದು ಮಾತು ನೀನು ಹೇಳಿದ್ದಿ ಅಂದರೆ ನಿಮ್ಮ ತಾಯಿನ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಅವ್ರನ್ನ ನಾನು ಭೇಟಿಯಾಗಿ ಅವ್ರನ್ನ ಮಾತಾಡಿಸಿ ಅವ್ರ ಕೈಯಿಂದ ಏನಾದರೂ ಒಂದು ಸ್ವಲ್ಪ ಬೆಲ್ಲ ಆದರೂ ತಿಂದು ಬರ್ತಿದ್ನಲ್ಲಮ್ಮ ತಾಯಿ.
ಹಾ ಗುರುಜಿ. ಹಾ ಗುರುಜಿ. ಗುರುಜಿ, ಅದ ಒಂದ್ಸರಿ ಅವ್ರನ್ನ ಭೇಟಿ ಮಾಡಿಸ್ಬೇಕ್ ನಿಮ್ಗಂತ ಅನ್ಕೊಂಡೇನ್ರಿ ನಾನು.
ನಾನು ನಿಮ್ಮ ತಾಯಿಗೋಸ್ಕರ ಬರ್ತೀನಮ್ಮ, ಹಾಗಾದರೆ
ಬರ್ತೀರಿ ಒಂದ್ಸರಿ ನಮ್ ಮನೆಗ್ ಬಂದ್?
ಖಂಡಿತ ಬರ್ತೀನಿ ನಿಮ್ಮ ತಾಯಿಗೋಸ್ಕರ. ನೀನು ಅಷ್ಟು ಜನಗಳ ಮನಸ್ಸು ಗೆದ್ದಿದ್ದಿ ಇವತ್ತು,
ಹನ್ನೆರಡು
ಹಾ
ನನ್ನ ಮನಸ್ಸು ಗೆದ್ದಿದ್ಯಾ ನೀನು.
ಹಾನಗಲ್ ಹನ್ನೆರಡು ಕಿಲೋಮೀಟರ್ ಬರ್ತದೆ.
ಹಾನಗಲ್ ಹನ್ನೆರಡು ಕಿಲೋಮೀಟ್ರ್ ಈ ಕಡೆನಾ? ಹಾಂ, ಈ ಕಡೆ ಹೋದರೆ ಹಾನಗಲ್ಲು, ಈ ಕಡೆ ಹೋದರೆ ಈ ಸಿರ್ಸಿ.
ಈ ಕಡೆ ಹೋದ್ರೆ ಹಾನಗಲ್.
ಅದಕ್ಕೆ ಆಯ್ತಮ್ಮ, ನಾನು ನಿಮ್ಮ ತಾಯಿನ ನೋಡೋಕ್ಕೋಸ್ಕರ ನಾನು ಖಂಡಿತ ಬರ್ತೀನಿ. ನಿಮ್ಮ ತಾಯಿ ಕೈಯಿಂದ ನಾನು ಬೆಲ್ಲ ತಿಂದೇ ತಿಂತೀನಿ.
ಹಾ ಗುರುಜಿ.
ಆ ಬೆಲ್ಲದ ಮಹತ್ವ ನಿಮಗೆ ಗೊತ್ತಿದೆನೋ ಗೊತ್ತಿಲ್ವೋ ಅದು ನನಗೆ ಗೊತ್ತು.
ಹಾ ಗುರುಜಿ.
ಅದನ್ನು ಬಂದು ನಾನು ಬೆಲ್ಲ ಇಸ್ಕೊಂಡು ಹೋಗ್ತೀನಿ, ಆಯಿತಾ?
ನಮ್ ನಮ್ ತಂದೆ ಇಬ್ರು ಭೇಟಿ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕ್ರಿ.
ಬರ್ತೀನಿ ಬರ್ತೀನಿ, ತಂದೆ ತಾಯಿ ಇಬ್ಬರು ಕಡೆಯಿಂದನೂ ನಾನು ಬೆಲ್ಲ ಇಸ್ಕೊಂಡ್ ಬರ್ತೀನಿ.
ಆಯ್ತು ಗುರುಜಿ, ಭೇಟಿ ಮಾಡಿ.
ಇವಾಗ ನೋಡಮ್ಮ, ಲೋಕ ಕಲ್ಯಾಣ ಅಂದರೆ ಹಂಗೆ ಸುಮ್ಮನೆ ಬರುವುದಿಲ್ಲ ತಾಯಿ. ಇವತ್ತು ಲೋಕ ಕಲ್ಯಾಣ ಅಂತಂದ್ರೆ ರಾತ್ರಿ ಏನು ಹಗಲಾದ್ರೇನು ನಾನು ಹಿಂಗತೆ ಪರದಾಡ್ತಾ ಇದ್ದೀನಿ.
ಅದೇ. ಹಾ ಗುರುಜಿ.
ಹಾಂ, ಚಿಂತಿಸಬೇಡ ನನ್ನ ತಾಯಿ. ಇವತ್ತು ನನ್ನ ಮನಸ್ಸು ಆಗಲಿ, ಗುರು ರಾಘವೇಂದ್ರ ಸ್ವಾಮಿಯವರ ಮನಸ್ಸಾಗಲಿ ಗೆದ್ದು ಬಿಟ್ಟಿದ್ಯಾ.
ಹಾ
ಮೂವತ್ತೈದು ಮೂವತ್ತಾರು ಜನಕ್ಕೆ ಊಟ ಮಾಡಿದೆ ಅಂದ್ರೆ ಅದು ಅಷ್ಟು ಈಸಿ ಅಲ್ಲ. ನಿನ್ನ ತಾಯಿ ತಂದೆನ ಹಾಸ್ಪಿಟಲ್ ಇಟ್ಕೊಂಡು ನೀನು ಬಂದು ಅಡುಗೆ ಮಾಡಿದ್ಯಾ.
ಹಾ
ನಾನು ಖಂಡಿತ ಅವ್ರನ್ನ ಬರ್ತೀನಿ, ನಾ ಏನು ಹೇಳಲ್ಲ, ಮಾಡಿ ತೋರಿಸ್ತೀನಿ.
ಹಾ ರೀ.
ಹಾಂ,
ಆಯ್ತು ಗುರುಜಿ.
ಆಯ್ತಪ್ಪ, ಈಗ ಬಂದದೈತಿ, ಬ್ಯಾಡಪ್ಪ, ಇದೆಲ್ಲ ಮುಗಿಸಿ ಲಾಸ್ಟ್.
ಮುಗಿಸ್ತೀನಿ ಮುಗಿಸ್ತೀನಿ, ಬರ್ತೀನಿ.
ಗುರುಜಿ, ನಮ್ ನಡೀತೈತಿ, ಎಲ್ಲಾರ್ದು ಅನುಗ್ರಹ ಆಗ್ಲಿ ಮೊದ್ಲ.
ಆಯಿತು, ಬರ್ತೀನಿ ಶೀಘ್ರದಲ್ಲಿ. ಒಟ್ಟಿನಲ್ಲಿ ಇವಾಗಲ್ಲ ಬರ್ತೀನಿ, ನಾ ಎಲ್ಲ ಹೇಳ್ತೀನಂತ. ಹಾಂ,
ಆಯ್ತು ಆಯ್ತಪ್ಪ, ಆಯ್ತು.
ನಮ್ ಜೊತೆ ಅವ್ರ ಕಾಂಟ್ಯಾಕ್ಟ್ ನಾಗ ಇರ್ರಿ ಗುರುಜಿ.
ಅಯ್ಯೋ ನಾ ಇರ್ತೀನಮ್ಮ, ನನ್ನ ತಾಯಿ ಇರ್ತೀನಿ, ಚಿಂತೆ ಮಾಡಬೇಡಮ್ಮ. ಹಾಂ, ಆಯ್ತು
ಆಯ್ತು ಗುರುಜಿ.
ಆಯ್ತು ಆಯ್ತಪ್ಪ.
ಆಯ್ತು, ಒಳ್ಳೇದಾಗಲಿ. ಅಮ್ಮ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿ, ರಾತ್ರಿ ಎಷ್ಟು ಗಂಟೆ ಆಯಿತು ಟೈಮು?
ಈಗ ಒಂದು ಒಂದೂವರೆ ಆಯ್ತಪ್ಪ.
ಎಷ್ಟಾಯ್ತು? ಒಂದೂವರೆ. ನೋಡಿ, ಒಂದು ಹನ್ನೊಂದು. ಇವಾಗಲೂ ಹೋಗ್ತಾ ಇದ್ದೀವಿ. ಹಾಂ,
ಹೌದು ಗುರು, ನಿಮ್ದು ಅಷ್ಟೇ ಇಲ್ಲ ರೀ ಅದು.
ಆಯಿತು ಆಯ್ತಮ್ಮ, ಇರಲಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಂ,
ಹಾ ಗುರು.
ಆಯ್ತಪ್ಪ, ಆಯ್ತಪ್ಪ, ಜೈ ಶ್ರೀ
ಒಳ್ಳೇದಾಗಲಿ, ಜೈ ಶ್ರೀರಾಮ್.
ಜೈ ಶ್ರೀ ಜೈ ಶ್ರೀ.
ಇದು ಯಾರ್ದು ಫೋನು?
ನಂದೇ ಅಪ್ಪಾಜಿ.
ತೊಳಿ.
ಈ ತಾಯಿ ಮಾತಾಡಕ ಈ ತಾಯಿ ಮಾತಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬಂದವು ಅಪ್ಪಾಜಿ ನನಗೆ.
ಹಾಂ ಹಾಂ ಯಾಕೆ?
ಅವ್ರ ತಾಯಿಗೆ ಆರಾಮಿಲ್ಲ ಅಂತಂದ್ರಲ್ಲ.
ಅವ್ರ ತಾಯಿಗೆ ಹುಷಾರಿಲ್ಲ ಅಂದ್ರೂ ನನಗೆ ಹೇಳ್ಕೊಂಡಿದ್ರಂತೆ, ಗುರುಗಳು ಸಂಜೆ ಬರಕ್ಕೆ ಮಾಡಪ್ಪ ರಾಘವೇಂದ್ರ ಸ್ವಾಮಿ, ನನ್ನ ತಾಯಿ ಹುಷಾರಿಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾಳೆ, ದಯವಿಟ್ಟು ನಿಮ್ಮ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ.
ಹ್ಞೂನಪ್ಪಾಜಿ, ಹ್ಞೂನಪ್ಪಾಜಿ. ಅದು ಹೌದು ಹೌದಪ್ಪಾಜಿ, ಹೌದಪ್ಪಾಜಿ. ಹ್ಞೂ ಹೌದಪ್ಪಾಜಿ,
ಗುರುಗಳು ಸಂಜೆ ಬರಕ್ಕಂತ ಹೇಳಿದ್ರೆ ರಾಯರು ಏನು ಮಾಡಿದ್ರು ಗೊತ್ತಾ? ಅವ್ರ ಮನೆಗೆ ಬಾ, ನೀನು ಲೇಟಾಗಿ ಬಾ, ಹನ್ನೆರಡು ಗಂಟೆ ಎರಡು ಗಂಟೆ ಆಗಿದೆ.
ಹೌದಪ್ಪಾಜಿ, ಹೌದಪ್ಪ. ಅವ್ರ ಹ್ಞೂನಪ್ಪಾಜಿ,
ಅವ್ರ ಮನೆಗೆ ಬಂದಾಗ ಅವ್ರ ತಾಯಿನೂ ಸುರಕ್ಷಿತವಾಗಿ ನೋಡ್ಕೊಂಡು ಆರಾಮಾಗಿ ಮಲಗಿದ್ದಾರೆ.
ಹೌದಪ್ಪಾಜಿ.
ಇವ್ರ ಮನೆಗೆ ಬಂದು ಅಡುಗೆ ಮಾಡಿದ್ದಾರೆ.
ಅದೇ ಪವಾಡ.
ಜನಗಳು ಮನಸ್ಸು ಗೆದ್ದರು, ನನ್ನ ಮನಸ್ಸು ಗೆದ್ದರು, ಹಾಸ್ಪಿಟ್ಲಲ್ಲಿರ್ತಕ್ಕಂಥ ತಾಯಿ ಮನಸ್ಸು ಗೆದ್ಲು.
ಹೌದಪ್ಪಾಜಿ, ಹೌದಪ್ಪಾಜಿ,
ಗುರು ರಾಘವೇಂದ್ರ ಸ್ವಾಮಿಯವರು ತಥಾಸ್ತು ಮಗಳೇ ಅಂತನೂ ಆಶೀರ್ವಾದ ಮಾಡಿದರು.
ಹೌದಪ್ಪ, ಹೌದಪ್ಪಾಜಿ, ಹೌದು,
ಇನ್ನೇನು ಬೇಕಯ್ಯ ಸ್ವಾಮಿ? ಇದೇ ರಾಯರ ಆಶೀರ್ವಾದ, ಇದೇ ರಾಯರ ಪವಾಡ, ಹೌದಲ್ವಾ?
ಹೌದಪ್ಪಾಜಿ, ಹೌದಪ್ಪಾಜಿ.
ನಿನ್ನೆ ಅನ್ಕೊಂಡಿದ್ದೆ ಗುರುಜಿ, ನೀವು ನಿನ್ನೆ ಬರ್ತಾನೆ ಅಂದ್ರಿ ಹಾನಗಲ್ಲಿಗೆ ಗುರುಜಿ.
ಹಾಂ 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 ಹಾಂ
ಆದ್ರೆ ನಾನು ಅನ್ಕಂಡೆ, ಇದೇನು ನಿನ್ನೆ ಬಂದ್ರೆ ಇವನು ಕಳಿಸ್ತಿದ್ದಲ್ಲ ಗುರುಜಿ ಸ್ಕೂಲಿಂದ, ಇವನು ಗಗನ್ ಅಂತ ಕಳಿಸ್ತಿದ್ದಲ್ಲ ಸ್ಕೂಲಿಂದ.
ನಿನ್ನೆ ಬಂದಿದ್ರೆ? ಹಾಂ
ಅದು ಹೇ ಅವ್ರ ಪ್ರಿನ್ಸಿಪಲ್ಗೆ ಹೇಳ್ದಂಗೆ ಹೇಳಿಟ್ಟಿದ್ವಿ ಗುರುಜಿ.
ಹಾಂ
ಅಂದರೆ ಇಲ್ಲ ಅವ್ರ ಅಜ್ಜರಿಗೆ ಹುಷಾರಿಲ್ಲ ಅಂತ ಹೇಳಿ ಇಟ್ಟಿದ್ವಿ ಅಷ್ಟೇ.
ಹಾಂ
ಇವತ್ತಾಗ್ಬಿಟ್ರೆ ಸಂಡೇ ದಿನನೂ ಸಿಗ್ತಾನ, ಮನ್ಯಾಗ ಇಬ್ಬರು ಮಕ್ಳು ಇರ್ತಾರ, ನಾವು ಗಂಡ ಹೆಂಡತಿ ಇರ್ತಾರೆ, ಹಂಗೆ ಅನ್ಕೊಂತ.
ಹಾಂ ನೋಡಿ, ಒಟ್ಟಿಗೆ ಎಲ್ಲರೂ ಸಿಕ್ಬಿಟ್ವಲ್ಲ ಹಾಗಾದ್ರೆ.
ಅಪ್ಪಾಜಿ ನಾನು ಕರ್ಸ್ಕೊಂಡಿದ್ದಾರೆ ಅದು.
ಹಾಂ ನೋಡಿ.
ಹಾ ಅಲ್ಲ ಕೇಳ್ರಲ್ಲ, ಅಲ್ಲ ನಿನ್ನೆ ಅಂದಿದ್ದೆ ರವಣ ನೀವು ಬರ್ಬೇಕ್ರಿ ಹಾನಗಲ್ಲಿಗೆ ಅಂತಂದೆ.
ಹ್ಞೂ ಹ್ಞೂ ರವಿ ಅವ್ರಿಗೆ ಹೇಳಿದ್ರ
ಹೌದು ಹೌದು, ಅಲ್ಲ ಮೊದ್ಲಿಂದನೂ ಫೋನ್ನೇ ಮಾತಾಡ್ತಿದ್ವಿ.
ನೀವು ನಮ್ಮೂರಿಗೆ ಬರಬೇಕು ಬರ್ಬೇಕಂತ.
ಹ್ಞೂ ಅಂತಿದ್ರು ಅಪ್ಪಾಜಿ ಅವರು.
ಹಾ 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 ಗುರು,
ಅಯ್ಯೋ ಸ್ವಾಮಿ,
ಅಪ್ಪಾಜಿ ಅದು ಕರೆ ಆಯ್ತು ನೋಡಪ್ಪಾಜಿ.
ಹಾ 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 ಹೌದು
ರಾಯರು ಯಾಕೆ ಕರ್ಸ್ಕೊಂಡಾರ ಅಪ್ಪಾಜಿ?
ನೀನು ಹೆಂಗೆ ನೀನು ಹೆಂಗೆ ಬಂದೆಪ್ಪ ಅದನ್ನ ಹೇಳು ನನಗೆ ಫಸ್ಟು. ಹಾಂ ಹಾಂ
ನಾನು ರಾಯರೇ ಕರ್ಸ್ಕೊಂಡಿದ್ದಾರೆ ಅಪ್ಪಾಜಿ ನಿಜವಾಗ್ಲೂ.
ಅದೇ ಹೆಂಗೆ ಕರ್ಸ್ಕೊಂಡವ್ರೆ? ನೀನು ಏನು ಬಿಟ್ಟು ಬಂದಿದ್ದಿ?
ಅವ್ರು ಪವಾಡ ಆಗಿದೆ ಅಪ್ಪಾಜಿ. ನಿಮ್ಮ ವಸ್ತ್ರ ಬಿಟ್ಟು ಬಂದಿದ್ದೇವೆ ಅಪ್ಪಾಜಿ, ನಾವು ಎಲ್ಲ ಬಿಟ್ಟು ಬಂದಿದ್ದೆ
ನನ್ನ ಟವೆಲ್ ಅದೆಲ್ಲ ಬಿಟ್ಟು ಬಂದಿದ್ದಿ,
ಹೌದು
ಅಪ್ಪಾಜಿ.
ಅದನ್ನು ಕವರ್ಲಿ ಹಾಕಿದ್ದಿ.
ಹಾ ಹಾನಪ್ಪ, ಹೌನಪ್ಪಾಜಿ, ಹೌನಪ್ಪಾಜಿ, ಹೌನಪ್ಪಾಜಿ,
ಆದರೆ ನೀನು ನನ್ನ ಟವೆಲ್ ಬಿಟ್ಟು ಬಂದಿದ್ದೆ ಅಲ್ಲಿ, ಒಂದು ಕವರು ಎಕ್ಸ್ಚೇಂಜ್ ಮಾಡಿತ್ತು, ಬಟ್ ನೀನು ಬೇಕಂತ ಬಿಟ್ಟಿಲ್ಲ. ಆದರೆ ಈ ನೀ ಏನು ಹೇಳಿದ್ದಿ, ನಾನು ನಿಮ್ಮ ಊರಿಗೆ ಬರಬೇಕು ಅಂತಂದು ಇವ್ರಿಗೆ ಹೇಳಿದ್ದಿ.
ಹ್ಞೂನಪ್ಪಾಜಿ, ಹ್ಞೂನಪ್ಪಾಜಿ.
ಇವ್ರಿಗೆ ಹೇಳಿದಾಗ ಇವ್ರು ಏನು ಹೇಳಿದ್ರು, ನನ್ನ ಮಗಂದು ಒಂದು ಹಂಗೆ ಎಕ್ಸಾಮ್ ಎಕ್ಸಾಂಪಲ್ ಏನಂದರೆ, ನಮ್ಮ ಮನೇಲಿ ಯಾರಿಗೋ ಒಬ್ರು ಹುಷಾರಿಲ್ಲ ಅಂತ ಹೇಳಿಟ್ಟಿದ್ರು.
ಹೌದು
ಯಾವುದಕ್ಕೋಸ್ಕರ ಗುರುಗಳು ಬರ್ತಾರೆ, ಅವ್ರನ್ನ ಭೇಟಿ ಆಗಿಸ್ಬೇಕು, ಭೇಟಿ ಮಾಡಿಸ್ಬೇಕು ಅನ್ನೋದು ನಿಮ್ಮ ಆಲೋಚನೆ ಇತ್ತು.
ಬರ್ತಾರೆ. ಹೌದು ಗುರುಜಿ, ಹೌದು ಹೌದು ಗುರು,
ಹೌದಪ್ಪಾಜಿ,
ಆದರೆ ಆ ತಾಯಿ ಏನು ಮಾಡಿದರು, ತಾಯಿಗೆ ಗುರುಗಳು ಬರೋದು ಸ್ವಲ್ಪ ಲೇಟ್ ಆಗಲಿ, ನನ್ನ ತನ್ನ ತಾಯಿ ತಾಯಿ ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ,
ಹೌದು
ಹೌನಪ್ಪಾಜಿ.
ನನಗೆ ಗುರುಗಳು ಸ್ವಲ್ಪ ಲೇಟಾಗಿ ಬರೋಂಗೆ ಮಾಡಿದ್ರೆ ಎಲ್ಲದಕ್ಕೂ ಪರಿಹಾರ ಒಂದೇ ಗುರು ರಾಘವೇಂದ್ರ ಸ್ವಾಮಿಯವರು.
ರಾಘವೇಂದ್ರ ಸ್ವಾಮಿಗಳು.
ರಾಘವೇಂದ್ರ, ಹೌದು ಗುರುಜಿ, ಹೌದು ಗುರುಜಿ, ಹೌದು
ಎಲ್ಲದಕ್ಕೂ ಅವ್ರಿಗೂ ರಾಯರಿದ್ದಾರೆ,
ಹಾಂ
ಹೌದು ಗುರು, ಹೌದು ಹೌದು
ನಿಮಗೂ ರಾಯರಿದ್ದಾರೆ, ಇವ್ರಿಗೂ ರಾಯರಿದ್ದಾರೆ, ಒಟ್ಟಲ್ಲಿ ಎಲ್ಲರಿಗೂ ರಾಯರಿದ್ದಾರೆ.
ಹೌದಪ್ಪಾಜಿ, ನಿಜವಾಗ್ಲೂ ಹೌದಪ್ಪ
ಇದೇ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ.
ಹೌದು ಗುರು,
ಇಲ್ಲೇ ಇದ್ದಾರೆ ನೋಡಿ ರಾಯರು, ಹೌದಲ್ವಾ?
ಅಪ್ಪಾಜಿ. ಇವ್ರು ಏನು ಹೇಳಿದ್ರು ಹೇಳಿದ್ದು ಗೊತ್ತೇನಪ್ಪಾಜಿ?
ಹ್ಮ್
ನಾನು ಕಾಲ್ ಮಾಡೋತನ ನೀವು ಮಾಡಬೇಡಿ ಅಂತೇಳಿ ನಂಬರ್ ಡಿಲೀಟ್ ಮಾಡಿದ್ದೆ ಅಪ್ಪಾಜಿ ನಾನು.
ಹೌದು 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 ಹೌದು
ಆದರೂ ಇವ್ರು ಕಾಲ್ ಮಾಡಿದ್ದಾರೆ ಅಪ್ಪಾಜಿ.
ಹೌದಾ?
ಹೌದು ಗುರು,
ಅವನಪ್ಪಾಜಿ,
ಏನ್ ಮಾಡಿದ್ರಿ?
ಹೌದು ಹೌದು
ನಾನು ನಾನು ನಾನಾಗಿ ಹಚ್ಚುತ್ತಾನೆ ನೀವು ಹಚ್ಚಬೇಡಿ ಅಂತ ಹೇಳಿದ್ದೆ ಅಪ್ಪಾಜಿ. ಇವ್ರ ನಂಬರು ಡಿಲೀಟ್ ಮಾಡಿ ಹೋಗಿದೆ ಅಪ್ಪಾಜಿ, ನಾ ಫೋನ್ ನಂಬರು.
ಅಯ್ಯಯ್ಯೋ.
ಹೌದು
ಹಾಂ ಹ್ಞೂ
ಹಾ, ನಂತ ಈಗ ನೀವು ಇಲ್ಲಿ ಬಂದಿದ್ದೀರಲ್ಲ ಅಪ್ಪಾಜಿ ಮಾಲಿಪುರಕ್ಕೆ, ಗುರುಗಳು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತೇಳಿ ಅವರೇ ಹಚ್ಚಿದ್ದಾರೆ ಅಪ್ಪಾಜಿ.
ಹ್ಞೂ ಹ್ಞೂ
ಹೌದು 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 ಹೌದು.
ರಾಯರೇ ಇವ್ರ ಕಡೆಯಿಂದ ಹಚ್ಚಿಸಿದ್ದಾರೆ.
ರಾಯರೇ ಹಚ್ಚಿದ್ದಾರೆ.
ರಾಯರೇ ಹಚ್ಚಿದಾರೆ.
ಇದೇ ರಾಯರ ಪವಾಡ.
ಫೋನಿನ ವಿಷಯದಲ್ರಿ, ನಂಬರ್ ಕೊಡು ನಂಬರ್
ಹಾಂ,
ಹೌದು.
ಕೊಡು.
ಇವನು ಏನಾದರೂ ನನ್ನ ಸನ್ಮಾನ ಮಾಡಿರೋ ಐಟಮ್ ಆಗಲಿ ಟವೆಲ್ ಆಗಲಿ ಅಲ್ಲೇ ಮನೇಲಿ ಇಟ್ಕೊಂಡಿದ್ದಿದ್ರೆ ಇವನಿಗೆ ಏಳು ವರ್ಷ, ಹದಿನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷ ಕಷ್ಟ ಅನುಭವಿಸ್ತಾ ಇದ್ದ.
ಹಾಂ ಗುರು. ಹಾಂ.
ಆದರೆ ಮತ್ತೆ ರಿಟರ್ನ್ ನನ್ನನ್ನು ಹುಡುಕಿಕೊಂಡು ತೊಗೊಂಡು ಬಂದ್ನಲ್ಲ, ಇಲ್ಲಿ ಗೆದ್ದುಬಿಟ್ಟವನು.
ಹೌದು ಹೌದು ಹೌದು.
ನಿನ್ನ ಕರ್ಮ ಕಳ್ಕೊಬೇಕಂದ್ರೆ ನಿನ್ನ ಇನ್ನೂ ಕರ್ಮ ಸಾಕಷ್ಟಿದೆಯಪ್ಪ ರವಿ.
ಹೌನಪ್ಪಾಜಿ.
ಆದರೆ ನನ್ನ ಭಕ್ತ ಅಲ್ಲಿ ಅವನು ಟವೆಲ್ ಅದೆಲ್ಲ ಬಿಟ್ಟೋಗಿದ್ದಾನೆ.
ಹೌನಪ್ಪ.
ನೀನು ನಿಮ್ಮ ಊರಿಗೆ ಬಂದು ಒಂದು ಮುನ್ನೂರು ಕಿಲೋಮೀಟ್ರ್ ಆಗ್ಬೋದಾ?
ಹಾಂ ಹಾಂ ಹಾಂ, ಅಷ್ಟಾಗತ್ತೆ ಅಪ್ಪಾಜಿ.
ಮುನ್ನೂರು ಕಿಲೋಮೀಟ್ರ್ ಬಂದು ನನ್ನನ್ನು ಮತ್ತೆ ಹುಬ್ಳಿಗೆ ಡ್ರಾಪ್ ಮಾಡಿ, ಮತ್ತೆ ನೀನು ಮುನ್ನೂರು ಕಿಲೋಮೀಟ್ರ್ ದೂರ ಹೋಗಿ ಮತ್ತೆ ನನ್ನ ನನ್ನ ಟವೆಲ್ ವಾಪಸ್ ತೊಗೊಂಡು ಬಂದಿದೆ ಒಂದೇ ದಿನದಲ್ಲಿ.
ಹ್ಞೂ ಹ್ಞೂನಪ್ಪ. ಹ್ಞೂನಪ್ಪಾಜಿ.
ಅದೇ ಹೇಳ್ತಾ ಇರೋದು ಪವಾಡ.
ಹೌದಪ್ಪಾಜಿ.
ಯಾಕಂದರೆ ನಿನ್ನ ಕರ್ಮ ಕಳೆದು ಹೋಗಬೇಕು.
ಹೌನಪ್ಪಾಜಿ, ಹ್ಞೂನಪ್ಪಾಜಿ.
ರಾಯರ ಆಲ್ರೆಡಿ ಅನು ಅನುಗ್ರಹಿಸ್ಬಿಟ್ಟಿದ್ದಾರೆ. ಅವನಿಗೆ ಮಗುವಿನ ಪಾದ ಬೇಕಾಯ್ತು, ಮಗುವಿನ ಪಾದ ನೋಡ್ರಿ ಗುರು.
ಹೌದು. ಹಾಂ
ಪಾದ ಯಾವತ್ತು ನನ್ನ ಮ್ಯಾಲಿದೆ ಅಪ್ಪಾಜಿ.
ಮಗುವಿನ ಪಾದ
ಹಾಂ, ಮಗುವಿನ ಪಾದ ನೋಡು.
ಕಾಲು ಏನಪ್ಪಾಜಿ, ಈ ಕಾಲ ಯಾವತ್ತು ನನ್ನ ಮ್ಯಾಲಿದೆ.
ಗುರುಜಿ ನೋಡ್ರಿ.
ಹಾಂ ನೋಡಿ, ಅವ್ರ ಮಗ ಗಗನ್ ಅಂತೇಳಿ.
ಹೌದು, ಅವ್ರ ಹಾಂ.
ಗಗನ ಮತ್ತೆ ಒಂದು ಮಾತು, ನನ್ನ ಮಾತಾದ್ರೆ ಆಲ್ರೆಡಿ ಮಾತಾಡಿದ್ದೀನಿ, ಇವರಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ ಅದನ್ನು.
ಹಾಂ,
ಅದನ್ನು ಕೇಳಿ ಗಗನ ತುಂಬ ಎತ್ತರ ಮಟ್ಟಿಗೆ ಬೆಳೀತಾನೆ.
ಅದೇ ಬೇಕಾಗಿರೋದಪ್ಪಾಜಿ.
ಅವನು ಮುಟ್ಟಿದ್ದೆಲ್ಲ ಡೈಮಂಡ್ ಆಗುತ್ತೆ, ಚಿನ್ನ ಅಲ್ಲ ಡೈಮಂಡ್ ಆಗುತ್ತೆ ಅದು.
ಹೌದಪ್ಪಾಜಿ.
ಯಾಕಂದ್ರೆ ಅವನ ಜಾತಕದಲ್ಲೇ ಹಂಗೆ ಬಂದಿದೆ.
ಹಾಂ ಹಾಂ,
ನೋಡಿ, ನಾನು ವಿಡಿಯೋ ಪ್ರತಿಯೊಂದೊಂದು ಅಪ್ಲೋಡ್ ಮಾಡ್ತಾ ಇರ್ತೀನಿ.
ನಿಜವಾದ ಮಾತಪ್ಪಾಜಿ.
ಇದು ಸಿರ್ಸಿ, ಹೌದಲ್ವಾ? ಹ್ಞೂ.
ಹಲೋ, ನೋಡಿ ನೋಡಿ ನೋಡಿ.
ಅವಾಗ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ. ಏ ನಿಮ್ಮದು ಕೊಂಡಾಡ್ಬೇಕಪ್ಪಾಜಿ.
ಈ ಟೈಮಲ್ಲಾದರೂ ಕಾಮಧೇನು ನೋಡ್ಲಿ ಹೆಂಗೆ ಕೂತ್ಕೊಂಡಿದ್ದಾರೆ.
ಕಾಮ
ಆಯ್ತು, ಅದು ಸಿರ್ಸಿಯಲ್ಲಿ. ಹ್ಞೂ
ಇಲ್ಲಿ ಯಾವಾಗಲೂ ಎನಿ ಟೈಮ್ ಇರುತ್ತೆ ಗುರು.
ಹ್ಞೂ ಇದು ಸಿರ್ಸಿ, ಹೌದಲ್ವಾ? ಹ್ಞೂ.
ಹಲೋ, ನೋಡಿ ನೋಡಿ ನೋಡಿ.
ಅವಾಗ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ. ಏ ನಿಮ್ಮದು ಕೊಂಡಾಡ್ಬೇಕಪ್ಪಾಜಿ.
ಈ ಟೈಮಲ್ಲಾದರೂ ಕಾಮಧೇನು ನೋಡ್ಲಿ ಹೆಂಗೆ ಕೂತ್ಕೊಂಡಿದ್ದಾರೆ.
ಕಾಮ.
ಆಯ್ತು, ಅದು ಸಿರ್ಸಿಯಲ್ಲಿ. ಹ್ಞೂ
ಇಲ್ಲಿ ಯಾವಾಗಲೂ ಎನಿ ಟೈಮ್ ಇರುತ್ತೆ ಗುರು.
ಹ್ಞೂ. ನೋಡ್ರಿ, ಪಾಪ ಇಲ್ಲಿ ಕಾಯ್ತಾ ಇದ್ದಾರಾ?